ಮುಖ್ಯಮಂತ್ರಿ ಆಪ್ತ ಬಳಗಕ್ಕೆ ಟೆನ್ಷನ್ನು. ಇಡಿ ಬಳಸಿ ಮುಖ್ಯಮಂತ್ರಿ ಸಿದ್ದು ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡ್ತಿದೆಯಾ ಮೋದಿ ಸರ್ಕಾರ?
ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಹದಿನಾಲ್ಕು ಸೈಟ್ಗಳನ್ನ ಅಕ್ರಮವಾಗಿ ಪಡೆದಿದ್ದರು ಎನ್ನುವ ಆರೋಪ ಈಗ ಇಡಿ ಅಂಗಳದಲ್ಲಿ. ಇಡಿ ಇಸಿಐಆರ್ ದಾಖಲಿಸಿಕೊಂಡಿದೆ. ಅದರ ವಿವರಗಳು ಯಾರಿಗೂ ಲಭ್ಯ ಆಗ್ತಾ ಇಲ್ಲ. ಪೊಲೀಸರು ದಾಖಲಿಸಿಕೊಂಡ ಎಫ್ಐಆರ್ಗಾದ್ರೆ ನಿಯಮಗಳಿದಾವೆ. ಮೊದಲು ಆರೋಪಿಗಳಿಗೆ ಹೇಳ್ಬೇಕು, ಇಂತಿಂಥ ಆರೋಪ ನಿಮ್ಮ ಮೇಲೆ ಇದೆ ಅಂತ. ಆದರೆ ಇಡಿ ದಾಖಲಿಸಿಕೊಂಡ ಇ ಸಿ I R ಅನ್ನ ಆರೋಪಿಗಳ ಗಮನಕ್ಕೆ ತರಬೇಕಾಗಿಲ್ಲ. ನಾಳೆ ಒಂದು ದಿವಸ ಅಕಸ್ಮಾತ್ ಆರೋಪಿ ಜಾಮೀನಿಗೆ ಅರ್ಜಿ ಸಲ್ಲಿಸಿದರೆ ಇಡಿ ಅವರು ಅದನ್ನು ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಾಧೀಶರಿಗೆ ಕೊಡ್ತಾರೆ. ಸಿದ್ದರಾಮಯ್ಯನವರ ಕಾನೂನು ತಂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದೆ. ಈ ಮಧ್ಯದಲ್ಲಿ ಇಡಿ ಅವರು ರೇಡೇ ಮಾಡಿಬಿಡ್ತಾರೋ ಏನೋ, ನೇರವಾಗಿ ಸಿದ್ದರಾಮಯ್ಯನವರ ಮೇಲೆ ಮಾಡ್ತಾರಾ ಅಥವಾ ಈ ಪ್ರಕರಣದಲ್ಲಿ ಅವಶ್ಯಕತೆ ಇರುವ ಬೇರೆಯವರ ಮೇಲೆ ಮಾಡ್ತಾರಾ ಗೊತ್ತಿಲ್ಲ. ಸದ್ಯಕ್ಕೆ ತನಿಖೆ ಅಂತೂ ಶುರುವಾಗಿದೆ. ಅದರ ಭಾಗವಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ನಾಳೆ ಇಡಿ ಎದುರು ಹಾಜರಾಗ್ತಾರೆ.
ನೋಡಿ, ಕಾನೂನಿನಲ್ಲಿ ಸ್ವತಂತ್ರವಾಗಿ ಅವ್ರು ತನಿಖೆ ಮಾಡ್ತಿದ್ದಾರೆ ಲೋಕಾಯುಕ್ತರು. ಅದಕ್ಕಿನ್ನೂ ವೇ ಸಮಯ ಬೇಕಾಗ್ತದೆ. ಇ ಡಿ ಅವ್ರು ಮಾಡ್ಬೋದು, ಅವ್ರು ಮಾಡ್ಬೋದು. ಅವ್ರು ನೋಡೋಣ, ಅವ್ರ ವರದಿ ಏನು ಕೊಡ್ತಾರೆ, ಏನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ, ಅದ್ರ ಮ್ಯಾಗ ಮುಂದಿನ ರಾಜಕೀಯ ಬೆಳವಣಿಗೆ ಡಿಪೆಂಡ್ ಆಗಿದೆ. ತಕ್ಷಣ ಈಗ ಎರಡು ದಿವಸ ಆಗಿದೆ ಆ ತನಿಖೆ ಪ್ರಾರಂಭ ಆಗಿ, ತನಿಖೆ ಆಗಕ್ಕೆ ಇನ್ನೂ ಸಾಕಷ್ಟು ಸಮಯ ಬೇಕಾಗ್ತದೆ. ಅದು ನೋಡೋಣ, ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮ್ಯಾಗ ಮುಂದಿನ ಬೆಳವಣಿಗೆ ರೀ.
ಸರ್, ಈಗ ಇಡಿ ಎಂಟ್ರಿ ಆಗಿರುವಂಥದ್ದು ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಸರ್?
ಅದೇನಿಲ್ಲ, ಅವರೇನೋ ಆಗಿದ್ದು ಒಳ್ಳೇದು. ಯಾಕಂದ್ರೆ ಅವರು ಕೂಡ ಒಂದು ಸಾರಿ ಇಡೀ ಎಂಟ್ರಿ ಆದರೂ ಕೂಡ ಕಾನೂನು ರೀತಿಯಲ್ಲೇ ಮಾಡಬೇಕಾಗ್ತದೆ. ಅವರೇನು ಬೇರೆ ಯಾರೋ ಹೇಳ್ದಂಗೆ ಅಥವಾ ಯಾವುದೋ ವಿರೋಧ ಪಕ್ಷದಂಗೆ ಹೇಳಿ ಕೇಳಲಿಕ್ಕಾಗೋಲ್ಲ. ತಮ್ಮದೇ ಆದ ಕಾನೂನಲ್ಲಿ ಅವರು ಕಾರ್ಯನಿರ್ವಹಿಸ್ಬೇಕು. ಮತ್ತು ಅವ್ರಿಗೊಂದು ಅಂತಿಮವಾಗಿ ನ್ಯಾಯಾಲಯ ಇದೆ. ಸೊ ಆಗಿದೆ ಹಿಂದ್ಗಡೆ ಭಾಳಷ್ಟು ಇಂಥ ಕೇಸ್ಗಳನ್ನು ನ್ಯಾಯಾಲಯ ಡ್ರಾಪ್ ಮಾಡಿದ್ರಲ್ಲ, ನಿಮ್ಮ ಆಸ್ತಿ ವಾಪಸ್ ಕೊಟ್ಟಿದ್ದಾರೆ. ಆಗಿದ್ದು ನನ್ನ ಹಿಂದೆ ಹತ್ತು ಇಪ್ಪತ್ತು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಇಂಥ ಆದ ಘಟನೆಗಳು ಸಾಕಷ್ಟಿದೆ.
ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಒಂದಾದ್ಮೇಲೆ ಒಂದು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಯಾವಾಗ ಭಾರತೀಯ ಜನತಾ ಪಾರ್ಟಿ ಮೂಡಾ ವಿಚಾರವನ್ನ ಎತ್ಕೊಂಡಾಗೆ ಅವ್ರು ಎಚ್ಚೆತ್ಕೋಬೇಕಾಗಿತ್ತು. ಇಲ್ಲ, ತಪ್ಪಾಗಿದೆ, ನಾನು ನಿವೇಶನಗಳನ್ನು ವಾಪಸ್ ನೀಡ್ತೇನೆ ಅಂತೇಳಿ ಅವತ್ತೇ ನಿರ್ಧಾರ ತೆಗೆದುಕೊಂಡಿದ್ರೆ ಬಹುಶಃ ಇಷ್ಟೆಲ್ಲ ನಾವು ಹೋರಾಟವೂ ಕೂಡ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾವ ಆಧಾರದ ಮೇಲೆ ಒಬ್ಬ ಮೂಡಾ ಕಮಿಷನರ್ ಇದನ್ನು ಖಾತಾನ ಕ್ಯಾನ್ಸಲ್ ಮಾಡಿದ್ದಾರೆ? ಹೈಕೋರ್ಟಿನ ತೀರ್ಪಿಗೆ M P M L A court ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅಂತ ಕಾಣ್ತದೆ. ತಪ್ಪು ಈಗಾಗಲೇ ನಡೆದು ಹೋಗಿದೆ, ಅಕ್ರಮ ಈಗಾಗಲೇ ಎಸಗ ಆಗಿದೆ. ಕೊಡದೆ ಹೋದರೆ ಪ್ರಶ್ನೆನೇ ರೀ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ. ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈಗಾಗಲೇ ಮುಖ್ಯಮಂತ್ರಿ ರೇಸ್ ಈಗಾಗಲೇ ಕಾಂಗ್ರೆಸ್ ಪಕ್ಷ ಶುರುವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಿಲ್ಲ ಅನ್ನೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವ ಕ್ಷಣದಲ್ಲಿ ಕೊಡ್ತಾರೆ, ಯಾವ ಸಂದರ್ಭದಲ್ಲಿ ಕೊಡ್ತಾರೆ, ಯಾವತ್ತು ಕೊಡ್ತಾರೆ ಅಂತಕ್ಕಂಥ ಪ್ರಶ್ನೆ ಮಾತ್ರ ಉಳಿದಿರ್ತಕ್ಕಂಥದ್ದು.
ಇಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ಸಾಕಷ್ಟು ವೈರಲ್ಲೂ ಆಗಿದೆ. ಅದು ನಾನು ಡಿನೋಟಿಫೈ ಮಾಡಿದ್ದ, ನಾನು ತಪ್ಪೇನು ಮಾಡಿದ್ದೀನಿ, ನಾನು ಸೈನ್ ಮಾಡಿದ್ದೇನಾ, ನಾನು ನಿರ್ದೇಶನ ಕೊಟ್ಟಿದ್ದೇನಾ ಅಂತೆಲ್ಲ ಪ್ರಶ್ನೆ ಮಾಡಿ ನಂದು ಯಡಿಯೂರಪ್ಪನವರ ಪ್ರಕರಣ ಬೇರೆ ಬೇರೆ ಹೇಳ್ತಿದ್ದಾರೆ. ಮೂಡಾದವರು ಡಿನೋಟಿಫಿಕೇಶನ್ ಮಾಡೋದು, ನಿಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್ ಆಗೋದು, ಯಾವುದೋ ಜಾಗ ತಗೊಂಡದ್ದು, ಎಲ್ಲೋ ನಿಮಗೆ ಕಾಂಪೆನ್ಸೇಟರಿ ಆಗಿ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟದ್ದು, ಇದೆಲ್ಲ ಕೋರ್ಟು ಬಹಳ ಸ್ಪಷ್ಟವಾಗಿ ನೀವು ಏನೇನು ಕರಾಮತ್ತು ಮಾಡಿದ್ದೀರಿ ಅಂತ ಕೋರ್ಟು ಎಲ್ಲವನ್ನೂ ದಾಖಲಿಸಿದೆ. ನೀವು ಸಂವಿಧಾನದ ಪ್ರತಿಯನ್ನು ತೆಗೆದುಕೊಂಡು ಓಡಾಡಿದ್ರಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ, ಎಂದೂ ಸಂವಿಧಾನಕ್ಕೆ ಗೌರವ ಕೊಡಲಾರ್ದವ್ರು ನೀವು. ನಾನು ರಾಜೀನಾಮೆ ಕೊಡೋದಿಲ್ಲ ಅಂದರೆ ನೀವು ಬಂಡತನವನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವ್ರಿಗೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಿಮಗೇನಾದರೂ ಮರ್ಯಾದೆ ಇದ್ದರೆ ಕೋರ್ಟಿನ ನೀವು ಅಬ್ಸರ್ವೇಷನನ್ನು ಗಮನಿಸಿ ರಾಜೀನಾಮೆ ಕೊಡ್ರಿ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಟಿ ಎ ಶರವಣ ವಿಧಾನ ಪರಿಷತ್ ಸದಸ್ಯರು ಜೆ ಡಿ ಎಸ್ನಿಂದ ನಮ್ಮ ಜೊತೆಗಿದ್ದಾರೆ. ತೇಜಸ್ವಿನಿ ಗೌಡ ಅವರು ಕಾಂಗ್ರೆಸ್ನಿಂದ ಇದ್ದಾರೆ. ಎಚ್ ಎನ್ ಚಂದ್ರಶೇಖರ್ ಬಿಜೆಪಿಯಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತಿಂದಾನೇ ಚರ್ಚೆ ಶುರು ಮಾಡ್ತೀನಿ. ಪ್ರಶಾಂತ್, ಒಂದು ಕಡೆ ಕೇಸ್ ಏನಾಗುತ್ತೆ ಅನ್ನೋದು ಒಂದು ಕುತೂಹಲ, ಆದರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿಯುವ ಅವಕಾಶಗಳು ಎಷ್ಟು ಅನ್ನೋದು ಇನ್ನೊಂದು ಕುತೂಹಲ. ಬಂಧನ ಅಂತ ಆಗದ ಹೊರತು ಸಿದ್ದರಾಮಯ್ಯನವರು ಕೆಳಗಿಳಿಯಲೇಬೇಕಾದ ಪರಿಸ್ಥಿತಿ ಬರೋದಿಲ್ಲ. ಇ ಡಿ ಅವರು ನೋಟಿಸ್ ಕೊಟ್ಟರೆ ಹೋಗ್ತಾರೆ, ವಿಚಾರಣೆಗೆ ಬರ್ತಾರೆ.
ಸತೀಶ್ ಜಾರಕಿಹೊಳಿ ಬಹಳ ಒಂದು ಅದಕ್ಕೊಂದು ಸ್ಪಷ್ಟತೆಯನ್ನು ಕೊಟ್ಟರು.
ಹ್ಞೂ
ಒಂದು ವೇಳೆ ಇಡಿ ಏನು ಮಾಡುತ್ತೆ ಅಂತಂದು ನೋಡ್ಕೊಳ್ಳೋಣ, ಇಡಿ ಆದಮೇಲೆ ನಾವು ಏನು ರಾಜಕೀಯ ಬೆಳವಣಿಗೆಗಳು ನಡಿಬೋದು ಅಂತಕ್ಕಂಥದ್ದು.
ಎಸ್
ಹೀಗಾಗಿ ಇಡಿ ಈ ಪ್ರಕರಣದಲ್ಲಿ ಏನು ಮಾಡುತ್ತೆ ಅಂತಕ್ಕಂಥದ್ರ ಬಗ್ಗೆ ಕಾನೂನಿನ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಪಾಲಿಟಿಕಲಿ ಬಹಳ ಮಹತ್ವ ಇರ್ತಕ್ಕಂಥದ್ದು, ಪಾಲಿಟಿಕಲಿ ಕುತೂಹಲ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ರಾಜೀನಾಮೆ ನೀಡುವ ಅನಿವಾರ್ಯ ಸ್ಥಿತಿ ಎದುರಾಗತ್ತಾ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ನನಗನ್ಸುತ್ತೆ ಈಗ ಸಿದ್ದರಾಮಯ್ಯನವರು ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದ, ಅದರ ಹದಿನಾಲ್ಕು ಸೈಟ್ಗಳನ್ನು ಬೇಕಾದ್ರೆ ವಾಪಸ್ ಕೊಡ್ತೀನಿ, ಆದರೆ ರಾಜೀನಾಮೆ ನೀಡೋ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು. ಸಿದ್ದರಾಮಯ್ಯನವರು ಸೈಟ್ ಕೊಡ್ತೀನಿ ಆದರೆ ಸೀಟ್ ಅಂತಕ್ಕಂಥದ್ದು.
ಸೈಟ್ ಹೋಗಲಿ ಸೀಟ್ ಉಳಿಲಿ ಅಂದಂಗೆ ಇದೆ. ಹ್ಞೂ
ಮತ್ತು ಯಾವುದೇ ರಾಜಕಾರಣಿ ಈ ಕಳಂಕವನ್ನು ಹೊತ್ತುಕೊಂಡು ಯಾರು ರಾಜೀನಾಮೆಯನ್ನು ನೀಡ್ತಾರೆ, ಅದು ಪ್ರಶ್ನೆ ಇರತಕ್ಕಂಥದ್ದು.
ಸಹಜ.
ಹೀಗಾಗಿ ಇಡಿ ಏನು ಮಾಡುತ್ತೆ ನನಗನ್ಸುತ್ತೆ ನೋಡಿ ಅಜಿತ್, ಇಡೀ ಪ್ರಕರಣವನ್ನು ತುಂಬ ಸುಲಭವಾಗಿ ಹೇಳೋದಾದರೆ, ಒಂದು ವೇಳೆ ಯಾವುದೇ ತನಿಖಾ ಏಜೆನ್ಸಿ, ಲೋಕಾಯುಕ್ತ ಇರ್ಬೋದು, ಇ ಡಿ ಇರಬಹುದು, ನಾಳೆ ಸ್ನೇಹಮಯಿ ಕೃಷ್ಣ ಹೈಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ ಏನು ಆದೇಶ ಕೊಡುತ್ತೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾವುದೇ ತನಿಖಾ ಏಜೆನ್ಸಿ ಒಂದು ವೇಳೆ ಮುಖ್ಯಮಂತ್ರಿಗಳ ಬಂಧನಕ್ಕೆ ಹೊರಟ್ರೆ ನನಗನ್ಸುತ್ತೆ ಒಂದು ರಾಷ್ಟ್ರೀಯ ಪಾರ್ಟಿಯ ನಿಯಮಾವಳಿಗಳ ಪ್ರಕಾರ, ಪ್ರೆಸಿಡೆನ್ಸ್ನ ಪ್ರಕಾರ ರಾಜೀನಾಮೆ ನೀಡತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ.
ಹ್ಞೂ
ಅದನ್ನು ಪಾಲಿಟಿಕಲಿ ಫೈಟ್ ಮಾಡ್ತಕ್ಕಂಥದ್ದು ಒಂದು ಭಾಗ, ಅದನ್ನು ಯಾವುದೇ ಪೊಲಿಟಿಕಲ್ ಪಾರ್ಟಿ ಫೈಟ್ ಮಾಡುತ್ತೆ. ಬಂಧನ ಆಗದೆ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಲಿಕ್ಕಿಲ್ಲ. ಬಂಧನ is nothing but stepping down from your chair.
S
ಯಾಕಂದರೆ ನಿಮ್ಗೆ ಅನಿವಾರ್ಯ ಆಗುತ್ತೆ. ನೀವು ಕೇಜ್ರಿವಾಲ್ರ ಥರ ಅಂದರೆ ರಾಷ್ಟ್ರೀಯ ಪಕ್ಷದಲ್ಲಿ ಆ ರೀತಿ ನಡೆಯಲ್ಲ ಅಂತಕ್ಕಂಥದ್ದು ನನಗನ್ಸುತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳು ಬಂಧನವನ್ನು ತಪ್ಪಿಸುವುದಕ್ಕೋಸ್ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಡ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡರು. ಮೇಲ್ನೋಟಕ್ಕೆ ನನಗನ್ನಿಸ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಯಾವುದೇ ಏಜೆನ್ಸಿ ಕೂಡ ಈಗ E D E C I R ಅನ್ನು ದಾಖಲಿಸ್ಕೊಂಡಿದೆ. ಮುಖ್ಯಮಂತ್ರಿಗಳು ನಾಳೆ ಇ ಡಿ ಯಾವುದೇ ನೋಟಿಸ್ ಕೊಟ್ಟರೂ ಕೂಡ ಹೈಕೋರ್ಟ್ನಲ್ಲಿ ಅದನ್ನು ಚಾಲೆಂಜ್ ಮಾಡಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಇದ್ದೇ ಇದೆ.
ಇದೆ, ಹೌದು.
ಆಗ ಅವರು ಈ ನೈತಿಕ ಸ್ಟ್ಯಾಂಡನ್ನು ತೆಗೆದುಕೊಳ್ಬೋದು. ನೋಡಿ, ನಾನು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀನಿ, ಇದರಲ್ಲಿ ಮನಿ ಲಾಂಡ್ರಿಂಗ್ ಏನು ಬಂತು, ತನಿಖೆ ನಡೆಸಿ ನೀವು.
ಹ್ಞೂ ಹ್ಞೂ ಹ್ಞೂ
ಈಗ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟ ತಕ್ಷಣ ತನಿಖೆ ಆಗಬಾರ್ದು ಅಂತಕ್ಕಂಥದ್ದಿಲ್ಲ, ಅದನ್ನು ಲೋಕಾಯುಕ್ತ ನಡೆಸ್ತಾ ಇದೆ. ನೀವು ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಪ್ರಕಾರ ತನಿಖೆ ನಡೆಸಲಿಕ್ಕೆ ಏನು ಅವಕಾಶ ಇದೆ? ಪ್ರಾಯಶಃ ಅದನ್ನು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡುವುದಕ್ಕೋಸ್ಕರ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟರು ಅಂತ ನನಗನ್ಸುತ್ತೆ.
ವಾಪಸ್ ಕೊಟ್ಟಂಗೆ ಕಾಣಿಸ್ತು. ಎಸ್, ತೇಜಸ್ವಿನಿ ಅವರೇ, ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದು ಒಂದು ಏನೋ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಮಾಡ್ಕೊಂಡ್ರು ಹೈಕೋರ್ಟ್ನಲ್ಲಿ ವಾದ ಮಾಡೋದಕ್ಕೆ. ಬಟ್ ಅದನ್ನು ಕೊಡುವ ಮೂಲಕ ಎಲ್ಲಿ ಮತ್ತೊಂದಷ್ಟು ಅಧಿಕಾರಿಗಳನ್ನು ಸಮಸ್ಯೆಗೆ ಸಿಲುಕಿಸಿದ್ರ ಅಂತ. ಬೆಳಗ್ಗೆ ಬಂದು ಯತೀಂದ್ರ ಅಪ್ಲಿಕೇಶನ್ ಕೊಡ್ತಾರೆ, ಸಾಯಂಕಾಲದಷ್ಟೊತ್ತಿಗೆ ಸೈಟ್ಗಳು ಏನೋ ಖಾತೆ ಕ್ಯಾನ್ಸಲ್ಲು. ವರ್ಷಗಟ್ಟಲೆ ಓಡಾಡ್ತಾರೆ ಜನಸಾಮಾನ್ಯರು ಒಂದು ಖಾತೆ ಮಾಡಿಸ್ಕೋಬೇಕು ಅಂದರೆ. ಮೇಡಮ್, ಅಲ್ಲಿ ವಾಲ್ಮೀಕಿ ಪ್ರಕರಣ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ವಾಲ್ಮೀಕಿ ಪ್ರಕರಣ ನಾಗೇಂದ್ರ ಅವ್ರು ತಪ್ಪಿಲ್ಲ, ಅಧಿಕಾರಿಗಳ ಮಾನಿಟ್ರು.
ಅಲ್ಲ ಅಲ್ಲ ಈಗ ಸರ್ಕಾರಕ್ಕೆ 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 ಲಾಭ ತರುವಂತಹ ಸಿದ್ದರಾಮಯ್ಯನವರ ಪತ್ನಿ ತಪ್ಪು ಮಾಡಿದ್ದಾರೆ.
ಹಾಂ ಹ್ಞೂ
ಸಿದ್ದರಾಮಯ್ಯನವರ ಪತ್ನಿಗೆ ಈ ದೇಶದ ಕಾನೂನು, ಈ ದೇಶದ ನಿಯಮಾವಳಿಗಳ ಪ್ರಕಾರ, ಭೂ ಕಾನೂನುಗಳ ಪ್ರಕಾರ ಅವರ ಸಹೋದರ ಕೊಟ್ಟಂತಹ ಆಸ್ತಿಯನ್ನ ಗಂಡನಿಗೂ ಅದಕ್ಕೂ ಸಂಬಂಧ ಇಲ್ಲ, ನಂಬರ್ ಒನ್.
ಹ್ಞೂ ಹ್ಞೂ
ನಂಬರ್ ಟು, ಆಕೆ ತನ್ನ ಪತಿಯ ಏನು ಒಂದು ಇಷ್ಟು ವರ್ಷಗಳ ಸ್ವಾಭಿಮಾನ ಮತ್ತು ಅವರ ಚಾರಿತ್ರ್ಯಕ್ಕೆ ಚ್ಯುತಿ ಬರಬಾರ್ದು ಅನ್ನುವ ದೃಷ್ಟಿಯಲ್ಲಿ ಕಾನೂನಿನ ಪ್ರಕಾರ ಅದು ಆಕೆಯ ಪ್ರಕರಣ ಆಗಿದ್ರೂ ಕೂಡ ಇದು ಅನ್ಯಾಯ.
ಹ್ಞೂ
ಇದೇ ಹಾದಿಯನ್ನ ಎಲ್ಲರೂ ತುಳಿಲಿ, ಅಪ್ರಿಷಿಯೇಟ್ ಮಾಡಬೇಕು. ತನ್ನ ತನಗೆ ಬಂದಂತ ಆಸ್ತಿಯನ್ನ ರಾಜ್ಯಕ್ಕೆ ಬಿಟ್ಟುಕೊಡುವ ಮೂಲಕ ಈ ಹಾದಿಯನ್ನ ಇವತ್ತು ಜೆ ಡಿ ಎಸ್ ಪಾರ್ಟಿಯವರು, ಬಿಜೆಪಿ ಪಾರ್ಟಿಯವರು ಅವರು ತುಳಿದು, ನಾನು ಕಾಯ್ತಾ ಇದ್ದೀನಿ, ನಾನು ಈಗಾಗಲೇ ಕಾಯ್ತಾ ಇದ್ದೆ, ನೂರಾರು ಸೈಟುಗಳು ವಾಪಸ್ ಬರುತ್ತೆ, ಸಾವಿರಾರು ಸೈಟುಗಳು ವಾಪಸ್ ಬರುತ್ತೆ ಅಂತೇಳಿ ಒಂದ್ ಸೈಟು ಬರ್ಲಿಲ್ಲ.
ಅಲ್ಲಲ್ಲ ತೇಜಸ್ವಿನಿ ಅವರೇ, ಎಫ್ I R ಆಗಕ್ಕಿಂತ ಮುಂಚೆ ಎಫ್ I R ಆಗಕ್ಕಿಂತ ಮುಂಚೆ E D L case ಆಗೋದಕ್ಕಿಂತ ಮುಂಚೆ ವಾಪಸ್ ಕೊಟ್ಟಿದ್ರೆ ಈ ಸ್ಟ್ಯಾಂಡು
ಯಾಕೆ ಯಾಕೆ ಎಫ್ ಎಫ್ I ಅಲ್ಲ, ಇದು ಇದು ಬಿಜೆ ನೋಡಿ, ಯಾವ ಕಾನೂನನ್ನ ಸಂವಿಧಾನವನ್ನ ಕೊಟ್ಟು ಇಷ್ಟು ಒಳ್ಳೆಯ ಕಾನೂನುಗಳನ್ನ ಕೊಟ್ಟಂತ ಅಂಬೇಡ್ಕರ್ ರವರೇ ಆ ಸಮಾಜದಲ್ಲಿ ಆ ಸಮಾಜವನ್ನ ಬಿಟ್ಟು ಮತ್ತೊಂದು ಧರ್ಮ ಸ್ವೀಕಾರ ಮಾಡಿದಂತಹ ಶೋಷಕ ಸಮಾಜ ಇವತ್ತಿಗೂ ಇದೆ, ಅವತ್ತು ಇತ್ತು.
ಏನು ಸಂಬಂಧ ಅದಕ್ಕೂ ಇದಕ್ಕೂ?
ನಾ ಹೌದು ಹೌದು, ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಸೆಲ್ಫ್ ಮೇಡ್ ರಾಜಕಾರಣಿ, ಇವತ್ತು ಕಾಂಗ್ರೆಸ್ನ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು, ತನ್ನ ಚಾರಿತ್ರ್ಯಕ್ಕೆ ಒಂದು ಕಳಂಕವನ್ನು ಬರ್ದಲೇ ಇರ್ತಕ್ಕಂಥವ್ರು, ಮೈಸೂರಿನಲ್ಲಿ, ಮೈಸೂರು ತನ್ನ ಜನ್ಮಸ್ಥಾನ ಮೈಸೂರಿನಲ್ಲಿ ಅವ್ರ ಸೈಟು ಬೆಂಗಳೂರಿನಲ್ಲಿ ಮಾಡ್ಲಿಲ್ಲ, ಪದ್ಮನಾಭ ನಗರದಲ್ಲಿ ಮಾಡ್ಲಿಲ್ಲ, ಸದಾಶಿವ ನಗರದಲ್ಲಿ ಮಾಡ್ಕೊಂಡಿಲ್ಲ.
ಹೆಂಗೆ? ಹಾಂ ಹೌದು.
ಇವತ್ತು ಯಾವುದೇ ಕಾರಣಕ್ಕೂ ಅದು ತನ್ನ ಪತ್ನಿಗೆ ಬಂದಂತದ್ದು. ಈ ರೀತಿ ದ್ವೇಷ ರಾಜಕಾರಣ, ಈ ರೀತಿ ಅಧಿಕಾರ ದುರುಪಯೋಗ.
ಸೊ
ಅವರು ನೋಡಿ ಅಜಿತ್ ಸ್ವತಃ ವಕೀಲರಿದ್ದಾರೆ, ಸ್ವತಃ ರಾಜಕೀಯ ಮುತ್ಸದಿ ಇದ್ದಾರೆ, ಸ್ವತಃ ಶೋಷಕ ವರ್ಗಕ್ಕೆ ಶೋಷಿತ ವರ್ಗದ ಒಂದು ಧ್ವನಿಯಾಗಿ ಬಂದಿದ್ದಾರೆ. ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯ ಟಗರನ್ನ ಅಷ್ಟು ಸುಲಭವಾಗಿ ಮಣಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಪ್ರತಿ ಸೆಂಟೆನ್ಸ್ ನಂತರ ನಂದೊಂದು ಸೋ ಅನ್ನೋದೊಂದು ಸೇರಿಸ್ಕೊಳ್ಳೆ.
ಇಡೀ ಪಕ್ಷ ಅವ್ರ ಜೊತೆಗಿದೆ. ಇದು ಒಂದು ಪೊಲಿಟಿಕಲ್ ರಾಜಕೀಯ ದ್ವೇಷದ ವಾತಾವರಣವನ್ನ ಇಡೀ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು, ನಾಯಕರು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ಇದನ್ನ ಫೇಸ್ ಮಾಡ್ತೀವಿ. ಇದೇ ಮುಂದುವರಿಯೋದಾದ್ರೆ ಇನ್ನೊಂದು ಇನ್ನೊಂದು ಮಹಾಯುದ್ಧ ಸಾಂವಿಧಾನಿಕ ಒಂದು ಈ ದೇಶದಲ್ಲಿ ಏನ್ ನಡೀತು, ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಟ್ಟಂತ ತ್ಯಾಗ ಬಲಿದಾನ ಮಾಡಿದಂತ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ರಾಹುಲ್ ಗಾಂಧಿ ಅವರನ್ನ ಇಂದ ಹಿಡಿದು ರಾಜೀವ್ ಗಾಂಧಿ ಅವರನ್ನ, ಮೋತಿಲಾಲ್ ನೆಹರು ಇಂದ ಹಿಡಿದು ಇವತ್ತಿನ ತನಕ ಯಾವ ರೀತಿ ಖರ್ಗೆ ಅವರನ್ನ ಯಾವ ರೀತಿ ಟ್ವೀಟ್ ಮಾಡ್ತಾ ಇದ್ದಾರೆ, ಪರಮೇಶ್ವರ್ ಅವರನ್ನ ನಾವು ನೋಡ್ತಾ ಬಂದಿದ್ದೀವಿ.
ಮೇಡಮ್ ಮೇಡಮ್ ಮೂಡಾಕ್ ಬನ್ನಿ ಮೇಡಮ್, ಮೂಡಾಕ್ ಬನ್ನಿ ಮೂಡಾಕ್ ಬನ್ನಿ, ದಯವಿಟ್ಟು ದಯವಿಟ್ಟು ಮೂಡಾಕ್ ಬನ್ನಿ.
ಸಮಾಜ ನಿರ್ಣಯಿಸುತ್ತೆ, ಮೂಡಗೆನೆ ಮೂಡ ಮೂಡ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಆಸ್ತಿ ಮೈಸೂರು ಜನ್ಮಸ್ಥಳ ಜನ್ಮಸ್ಥಳ ಸಿದ್ದರಾಮಯ್ಯನವ್ರು ಕೊಟ್ಟಿದ್ದಲ್ಲ, ಸಿದ್ದರಾಮಯ್ಯನವರ ತಂದೆದಲ್ಲ ಆಸ್ತಿ, ಸಿದ್ದರಾಮಯ್ಯನವರ ಪತ್ನಿಗೆ ಅವರ ತವ್ರ ಮನೆಯವರು ಕೊಟ್ಟಿರ್ತಕ್ಕಂಥದ್ದು.
ಹಾ ತೇಜಸ್ವಿನಿ ಅವರೇ, ಸಂವಿಧಾನ ಸಂವಿಧಾನ ಅಂತೀರಲ್ಲ, ಸಂವಿಧಾನ ಸಂವಿಧಾನ ಅಂತೀರಲ್ಲ,
ಅವರಿಗೆ ನಾಗರಿಕ ಹಕ್ಕುಗಳಿಲ್ವಾ ಅಜಿತ್? ಅದನ್ನ ಕೇಳೋದಕ್ಕೆ ಕಂದಾಯ ಇಲಾಖೆ ಇಲ್ವಾ? ಕಾನೂನು ಇಲ್ವಾ? ನೋಂದಣಿ ಮಾಡುವಾಗ ಅದಕ್ಕೆ ಸಂಬಂಧಪಟ್ಟಂತ ಆಫೀಸರ್ಸ್ ಇಲ್ವಾ? ಪೊಲಿಟಿಕಲ್ ದ್ವೇಷ ಇರಬೇಕು. ಈ ಮಟ್ಟಕ್ಕೆ ಹೋಗೋದಾದ್ರೆ ಯಾರಿಗೂ ನೈತಿಕತೆ ಇಲ್ಲ. ಸಿದ್ದರಾಮಯ್ಯನವ್ರನ್ನ ನೈತಿಕತೆ ಕುಗ್ಗಿಸುವಂತದಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಏನ ಹೈಕೋರ್ಟಿನ ನಾಗ ಹೈಕೋರ್ಟಿನ ಜಸ್ಟಿಸ್ ನಾಗಪ್ರಸನ್ನರ ಪೀಠಕ್ಕೆ ಸಿದ್ದರಾಮಯ್ಯನವ್ರ ಮೇಲೆ ಪೊಲಿಟಿಕಲ್ ದ್ವೇಷ ಇದೆಯಾ?
ಅಲ್ಲ, ಈಗ ನಾಗ ನಾನು ಅದು ಬೇರೆನೇ ಡಿಬೇಟ್, ನಾನು ಒಂದೇ ಮಾತಲ್ಲಿ ಹೇಳ್ಬಿಟ್ಟೆ.
ಓದಿದ್ರ ಅದು ನೂರ ತೊಂಬತ್ತೇಳು ಪೇಜ್ಗಳ ಜಡ್ಜ್ಮೆಂಟ್ ಓದಿದ್ರ ಮೇಡಮ್? ನಾವು ಓದಿದ್ರ ಜಡ್ಜ್ಮೆಂಟು?
ಸಂವಿಧಾನವನ್ನ ಕೊಟ್ಟಂತಹ ನ್ಯಾಯಾಲಯದಕ್ಕೆ ಲಾ ಮಿನಿಸ್ಟರ್ ಆದಂತಹ ಅಂಬೇಡ್ಕರ್ ಈ ದೇಶದಲ್ಲಿ ತನ್ನ ಧರ್ಮವನ್ನ ಬಿಟ್ಟು ಬೇರೊಂದು ಧರ್ಮಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಸ್ವಯಂ ರಕ್ಷಣೆ ಪಡೀಲಿಕ್ಕಾಗ್ಲಿಲ್ಲ.
ಅದಕ್ಕೆ ಏನ್ ಸಂಬಂಧ ಅಂತ ನಾನು ಕೇಳೋದು, ಸಂಬಂಧ ಏನು?
ಅದ್ರಲ್ಲಿ ನಿಮ್ಗೆಲ್ಲವೂ ಅರ್ಥ ಆಗುತ್ತೆ. ಅದ್ರಲ್ಲಿ ಅಂತವರೇ ಶೋಷಿತ ಶೋಷಕ ಸಮಾಜ ಅವರನ್ನು ಕೂಡ ಬಿಟ್ಟಿಲ್ಲ, ಅಸ್ಪೃಶ್ಯತೆ ಅವರನ್ನು ಬಿಟ್ಟಿಲ್ಲ, ಅವರನ್ನ ಟಾರ್ಗೆಟ್ ಮಾಡಿದ್ ಬಿಟ್ಟಿಲ್ಲ. ಅವ್ರು ಯಾಕೆ ಹೋದ್ರು ಅಂತ ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಅಂತ
ಅಲ್ಲ, ಅವರು
ಏನ್ ಸಂಬಂಧ ಮೇಡಮ್?
ಹೇಳ್ತಕ್ಕಂಥವ್ರು ಇವತ್ತು ಹೌದು.
ಆ ಮೂಡ
ಸರ್ಕಾರ
ಆ ಪರಂಪರೆ ಆ ಪರಂಪರೆ ಇವತ್ತಿನ ತನಕ ಬರ್ತದೆ.
ಪ್ರಕರಣಕ್ಕೂ ಇದಕ್ಕೆ ಏನ್ ಸಂಬಂಧ ಅಂತ ನಾನು ಹೇಳೋದು.
ಇದು ಪೊಲಿಟಿಕಲ್ ಇನ್ ನೇಚರ್,
ಸರ್ಕಾರ ಸರ್ಕಾರದ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಇದು ಪೊಲಿಟಿಕಲ್ ಅಸಾಲ್ಟ್.
ಅಲ್ಲ
ನಾವು
ಒಂದ್ ನಿಮಿಷ ಒಂದ್ ನಿಮಿಷ
ಸರ್ಕಾರ
ಪೊಲಿಟಿಕಲ್ ಫೇಸ್ ಮಾಡ್ತೀವಿ,
ಎಲ್ರು ಮಾತಾಡಿ, ಎಲ್ರು. ನಾನು ನಾನು
ಸರ್ಕಾರದ
ಪೊಲಿಟಿಕಲ್ ಫೇಸ್ ಮಾಡ್ತೀವಿ.
ಅವ್ರ ನನ್ನೇ ಕೇಳ್ತಾ ಇದ್ದೀನಿ, ಅಂಬೇಡ್ಕರ್ ಹಿಂದೂ ಧರ್ಮ ಬಿಟ್ಟಿದ್ದಕ್ಕೂ ಸಿದ್ದರಾಮಯ್ಯನವ್ರ ಮೂಡ ಕೇಸ್ಗೂ ಏನ್ ಸಂಬಂಧ?
ಸರ್ಕಾರದ ಸಚಿವರೇ ಹೇಳಿದ್ದಾರೆ ಇದು ರಾಜಕೀಯ ಜಡ್ಜ್ಮೆಂಟ್
ಖಂಡಿತ ಇದೆ.
ಶರವಣವ್ರು ಬರ್ತೀನಿ, ಸರಿ
ಅಂದ್ರು,
ಅಂಬೇಡ್ಕರ್ ಹಿಂದೂ ಧರ್ಮ
ಶರವಣವ್ರು ಬರ್ತೀನಿ,
ರಾಜಕೀಯ ಜಡ್ಜ್ಮೆಂಟ್
ಬಿಡ್ಬೇಕಾದ್ರೆ
ನಾನು ಅದನ್ನೇ ಕೇಳ್ತಾ
ಅಂದ್ರು.
ಅವರಿಗೆ
ಇದ್ದೀನಿ, ಅದನ್ನೇ ಕೇಳ್ತಾ ಇದ್ದೀನಿ,
ಅವ್ರಿಗೇನಾದ್ರೂ ಸಂವಿಧಾನದ ಬಗ್ಗೆ ನೈತಿಕತೆ ಇದೆಯಾ?
ಅಂಬೇಡ್ಕರ್ ಹಿಂದೂ ಧರ್ಮ ಬಿಡ್ಬೇ ಅವ್ರಿಗೆ ಅಂಬೇಡ್ಕರ್ ಹಿಂದೂ ಧರ್ಮ
ಅದನ್ನ ಅದನ್ನೇ ಕೇಳ್ತಾ ಇದ್ದೀನಿ.
ಸಂವಿಧಾನದ ಬಗ್ಗೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಬಿಡ್ಬೇಕಾದ್ರೆ ಅಸ್ಪೃಶ್ಯತೆ
ಮಾತಾಡ್ತಾರಲ್ಲ, ಸಂವಿಧಾನ
ಒಂದ್ ನಿಮಿಷ
ನೋವು ಕೊಟ್ರಿ ಅವ್ರಿಗೆ,
ಬಗ್ಗೆ ಏನಾದ್ರೂ ಅವ್ರು ಮಾತಾಡಕ್ಕೆ
ಶರವಣ
ಅವರ ಪ್ರತಿಭೆಯನ್ನ
ರೈಟ್ಸೇ ಇಲ್ಲ ಅವ್ರಿಗೆ.
ಶರವಣವ್ರು ಒಂದ್ ನಿಮಿಷ, ಶರವಣ
ಅವ್ರು
ಗೌರವಿಸ್ಲಿಲ್ಲ, ಅವರ
ಶರವಣ
ಯಾವ ನೈತಿಕತೆನ ಉಳಿಸ್ಕೊಂಡಿದ್ದಾರೆ
ಸೇವೆಯನ್ನ ಗೌರವಿಸ್ಲಿಲ್ಲ.
ಶರವಣವ್ರು ಒಂದ್ ನಿಮಿಷ,
ಅಂಬೇಡ್ಕರ್ ಅವರು ನೋವು
ಹೇಳ್ಬೇಕಾಗ್ತದೆ. ಯಾವ ನೈತಿಕತೆನ
ಶರವಣ ಅವರೇ ನಿಮಗ
ಇವತ್ತಿಗೂ ಆ ಸಮಾಜ
ಉಳಿಸ್ಕೊಂಡಿದ್ದಾರೆ?
ಶರವಣ ಅವ್ರೆ ನಿಮ್ಗೆ ಅವಕಾಶ ಕೊಡ್ತೀನಿ ರೀ.
ಸಿದ್ದರಾಮಯ್ಯನವರು ದೀನದಲಿತರ ಪರವಾದ ಧ್ವನಿ, ಸಿದ್ದರಾಮಯ್ಯನವರು ಶೋಷಿತರ ಧ್ವನಿ. Siddaramaiah is an icon, ಚರಿತ್ರಾರ್ಹ ರಾಜಕೀಯ ಮುತ್ಸದಿ. ಅವರಿಗೆ ಕಪ್ಪು ಚುಕ್ಕೆ ಬಳಿಯುವಂತ ಯಾವುದೇ ಇದನ್ನ ಅವರು ಸ್ವತಃ ಫೇಸ್ ಮಾಡ್ತಾರೆ, ಅವರ ಮನೆಯವರು ಫೇಸ್ ಮಾಡ್ತಾರೆ.
ಯಾಕಂದ್ರೆ ಹೈಕೋರ್ಟ್ ಕಪ್ಪು ಚುಕ್ಕೆ ಬಳಿತಾ ಅಂತ ಕೇಳ್ತಾ ಇದ್ದೀನಿ ನಾನು.
ಕಾಂಗ್ರೆಸ್ ಪಾರ್ಟಿ ನಾವು ಅದನ್ನು ಫೇಸ್ ಮಾಡ್ತೀವಿ.
ತೇಜಸ್ವಿನಿ ಅವ್ರು ಹೈಕೋರ್ಟ್ ಆ ಕಪ್ಪು ಚುಕ್ಕೆ ಇಟ್ಟದ್ದು, ನಾನು ರಾಜ್ಯಪಾಲರು ಕೊಟ್ಟ ಅನುಮತಿಯ ಬಗ್ಗೆ ಮಾತಾಡ್ತಿಲ್ಲ.
ನೋಡಿ, ರಾಜ್ಯಪಾಲರದ್ದು ಹೈಕೋರ್ಟ್ದು ವ್ಯವಸ್ಥೆ ಯಾರ ಕೈಯಲ್ಲಿದೆ, ಏನಿದೆ, ಇಲ್ಲಿ ಯಾವ ಸಕ್ಷಮ?
ಅಯ್ಯೋ ರಾಮ, ನೋಡಿ,
ಅಯ್ಯೋ ಅಯ್ಯೋ
ಇದು ತೇಜಸ್ವಿನಿ ಅವರ
ಕಾಂಗ್ರೆಸ್ ಪಕ್ಷ
ಅಯ್ಯೋ, ಇವತ್ತಿಗೂ
ಸ್ಟೇಟ್ಮೆಂಟ್ ಆಗಿತ್ತು. ಒಂದ್ ನಿಮಿಷ ಒಂದ್ ನಿಮಿಷ
ಯಾವ ಮಟ್ಟಕ್ಕೆ
ಇವತ್ತಿಗೂ ಅಸ್ಪೃಶ್ಯತೆ ಇದೆ,
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಅಧಿಕಾರಕ್ಕೋಸ್ಕರ, ಕಾಂಗ್ರೆಸ್ ಪಕ್ಷ
ಇವತ್ತಿಗೂ ಶೋಷಣೆ ಇದೆ. ಅಯ್ಯೋ,
ನಿಮಿಷ ನೀ ನೀ ನೀವು ಏನೇ
ಅಧಿಕಾರಕ್ಕೋಸ್ಕರ
ಇವತ್ತಿಗೂ
ಇರಲಿ, ನೀವೇನೇ ಇರಲಿ,
ತನ್ನ ಅಧಿಕಾರವನ್ನು
ಇವತ್ತಿಗೂ ದೀನದಲಿತರು ಇದ್ದಾರೆ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಉಳಿಸ್ಕೊಳ್ಳೋಕೋಸ್ಕರ ಯಾವ
ಇವತ್ತಿಗೂ ರಾಜಕೀಯ.
ತೇಜಸ್ವಿನಿ ಅವರೇ ತೇಜಸ್ವಿನಿ ಅವ್ರು ನಾನೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು,
ಮಟ್ಟಕ್ಕೆ ಹೋಗ್ಬೇಕಾದ್ರೆ ಇಳಿತಾರೆ ಅನ್ನೋದು ಇಲ್ಲೇ ಒಂದು
ಎಲೆಕ್ಟ್ರೋಲ್ ಎಲೆಕ್ಟ್ರೋಲ್
ನಾನೊಂದು ಕ್ಲಾರಿಫಿಕೇಶನ್
ಸಾಬೀತಾಗ್ತಾ ಇದೆ.
ಪಾಲಿಟಿಕ್ಸ್ ಅಲ್ಲಿ ಫೇಸ್
ಕೊಡ್ಬೇಕು. ಒಂದ್
ಅಲ್ಲ,
ಮಾಡಿ, ಎಲೆಕ್ಟ್ರೋಲ್ ಪಾಲಿಟಿಕ್ಸ್ ಅಲ್ಲಿ ಸಿದ್ದರಾಮಯ್ಯನವ್ರನ್ನ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ತೇಜಸ್ವಿನಿ ಅವರೇ
ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ನೋಡಿ ಅವರು.
ಕಾಂಗ್ರೆಸ್ ಪಾರ್ಟಿ ಎದುರಿಸಿ.
ತೇಜಸ್ವಿನಿ ಅವರೇ ನಾನೊಂದು
ಈ
ಅವ್ರ ಹೇಳಿಕೆ
ಕ್ಲಾರಿಫಿ
ರೀತಿ ಅಧಿಕಾರ ದುರುಪಯೋಗ
ನೋಡಿ,
ಶರವಣ ಅವರೇ ದಯವಿಟ್ಟು ಸುಮ್ಮನೆ ರೀ,
ಮಾಡ್ಕೊಂಡ್ರೆ ಕೋಟ್ಯಾಂತರ
ಅವ್ರಿಗೆ ಯಾವ್ದು ಬಗ್ಗೆ ಬದ್ಧತೆ ಇಲ್ಲ,
ದಯವಿಟ್ಟು ಸುಮ್ಮನೆ ರೀ.
ಕೋಟ್ಯಾಂತರ ಕಾರ್ಯಕರ್ತರು
ನ್ಯಾಯಾಂಗದ ಬಗ್ಗೆ ಬದ್ಧತೆ ಇಲ್ಲ,
ತೇಜಸ್ವಿನಿ ಅವರೇ ಪ್ಲೀಸ್
political party face that
ಸಂವಿಧಾನದ ಬಗ್ಗೆ ಬದ್ಧತೆ
ಪ್ಲೀಸ್
face that.
ಇಲ್ಲ, ಕಾನೂನು ಬಗ್ಗೆ ಬದ್ಧತೆ ಇಲ್ಲ.
ಶರವಣ ಸುಮ್ಮನೆ ಇರ್ತೀರಾ? ನಾನೊಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ. ಈಗ ತೇಜಸ್ವಿನಿ ಅವರು ಹೇಳಿದ ಸೆಂಟೆನ್ಸು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಅವರು ಹೇಳಿದ್ದಾರೆ. ಆ ಸೆಂಟೆನ್ಸಿಗೆ Asianet Suvarna News ಜವಾಬ್ದಾರಿ ಅಲ್ಲ, ಇದರ ಸಂಪಾದಕನಾಗಿ ನಾನು ಜವಾಬ್ದಾರಿ ಅಲ್ಲ, ಪೊಲಿಟಿಕಲ್ ಎಡಿಟರ್ ಆಗಿ prashant natu ಜವಾಬ್ದಾರಿ ಅಲ್ಲ. ಕೋರ್ಟ್ ನ್ಯಾಯಾಂಗ ಯಾರ ಕೈಯಲ್ಲಿದೆ ಅದೆಲ್ಲ ನಮಗೆ ಗೊತ್ತು ಅಂತ. ನಮಗೆ ನ್ಯಾಯಾಂಗದ ಬಗ್ಗೆ ಅತೀವವಾದ ಗೌರವ ಇದೆ. ಮತ್ತು
ನ್ಯಾಯಾಂಗ ಯಾರ ಕೈಯಲ್ಲಿದೆ? ನ್ಯಾಯಾಧೀಶರ ಕೈಯಲ್ಲಿದೆ. ನ್ಯಾಯಾಧೀಶರು, ನ್ಯಾಯಾಂಗ ಈ ದೇಶದ ಜನ ನಿರ್ಣಯ ಮಾಡಿದೀವಿ.
ಆವಾಗ್ಲೇ ಅವ್ರು ಏನ್ ಹೇಳಿದ್ದು?
ಈ ದೇಶದಲ್ಲಿ
ಆವಾಗ್ಲೇ ಏನ್ ಹೇಳಿದ್ದು?
ಒಂದು ನಿಮಿಷ
ಸರ್ಕಾರಗಳನ್ನ ಉರುಳಿಸುವಂತಹ,
ಹ
ಒಂದು ನಿಮಿಷ
ಸರ್ಕಾರಗಳನ್ನ ಖರೀದಿಸುವಂತಹ, ಸರ್ಕಾರಗಳ ಮೇಲೆ ದುರುಪಯೋಗ ಮಾಡುವಂತಹ ಸಂವಿಧಾನಿಕ ಸಂಸ್ಥೆಗಳನ್ನ ಅದು ನಡ್ಕೊಂಡು ಬಂದಿದೆ ನೂರಾರು ಪ್ರಕರಣಗಳನ್ನ ನಾವು ಕೊಡ್ತೀವಿ. ನೀವು ಮೀಡಿಯಾ ಟ್ರಯಲ್ ಅಲ್ಲಿ ಇನ್ನೊಂದಿನ ಇಟ್ಕೊಳ್ಳಿ, ನೂರಾರು Advocates ನಮ್ಮ ಹತ್ರ ಬರ್ತಾರೆ, ಸುವರ್ಣ TV ಬಂದು ಮಾತನಾಡ್ತಾರೆ.
I am utterly Shocked. I am utterly shocked, utterly shocked.
ಯಾಕೆ ಶಾಕ್ ಆಗುತ್ತೆ ಅಜಿತ್? ಯಾಕೆ ಶಾಕ್ ಆಗುತ್ತೆ? ಶಾಕ್ ಆಗ್ಬೇಕಾದವ್ರು ನಾವು, ಶಾಕ್ ಆಗ್ಬೇಕಾದವ್ರು ನಾವು.
ದಯವಿಟ್ಟು ಕೇಳಿಸ್ಕೊತೀರಾ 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 ದಯವಿಟ್ಟು ದಯವಿಟ್ಟು.
ಇವತ್ತು ಕೇಳಿಸ್ಕೊತಾ ಇದ್ದೀನಿ, ಕೇಳಿಸ್ಕೊತಾ ಇದ್ದೀನಿ, ಕೇಳಿಸ್ಕೊತಾ ಇದ್ದೀನಿ.
ಸಿದ್ದರಾಮಯ್ಯನವರ ಮೇಲೆ ಬಂದಂಥ ಆರೋಪ ಆರೋಪ ರಾಜ್ಯಪಾಲರ ತನಕ ಹೆಂಗೋಯ್ತು, ರಾಜ್ಯಪಾಲರು ಯಾಕೆ ಅನುಮತಿ ಕೊಟ್ಟರು, ಅದೆಲ್ಲದರ ಹಿಂದೆ ರಾಜಕೀಯವೇ ಇರಲಿಲ್ಲವಾ, ಇರಲಿಲ್ಲ ಅಂತ ಯಾರು ನಂಬ್ಕೊಂಡ್ರೆ ಅದು ದಡ್ಡತನ. I agree. But ಒಂದು ಸಲ ಅದು ಹೈಕೋರ್ಟಿನ ಮೆಟ್ಟಿಲಕ್ಕೆ ಹೋಗಿ ಹೈಕೋರ್ಟ್ನಿಂದ ತೀರ್ಪು ಬಂದ ನಂತರ that is beyond politics. Tejaswini ಅವರೇ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನಾನು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಅಜಿತ್ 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 ಒಂದ್ ನಿಮಿಷ, ನಾನೊಬ್ಬ ಅಡ್ವೊಕೇಟ್ ಕೂಡ, ಒಂದ್ ನಿಮಿಷ. ಇಂಟರ್ಪ್ರಿಟೇಷನ್ ಆಫ್ ಲಾ ಪರ್ಟಿಕ್ಯುಲರ್ ಏನು ವಿಷಯವನ್ನ ಎತ್ತಿರ್ತಾರೆ ನ್ಯಾಯಾಧೀಶರು ತಮ್ಮ ವಿವೇಚನಾ ಶಕ್ತಿಯ ಮೂಲಕ, ಅಲ್ಲಿ ಆರ್ಗ್ಯೂ ಆದಂತ ಪಾಯಿಂಟ್ಗಳ ಮೂಲಕ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಹೇಳಿರ್ತಾರೆ. Don't generalise it. ಲಾಗೆ ಸ್ಪಷ್ಟತೆ ಇದೆ. ಈಗ ತರಕಾರಿ ಮಾಡುವಾಗ ಒಂದೊಂದು ಪದಾರ್ಥಕ್ಕೆ ಹಾಕಿದಾಗ ಅದು ಒಂದೊಂದು ಪದಾರ್ಥ ಆಗುತ್ತೆ. ಕಾಮನ್ ಉಪ್ಪನ್ನ ಎಲ್ಲದಕ್ಕೂ ಬಳಸ್ತೀವಿ, ಅದಲ್ಲ ನಮ್ಮ ವ್ಯೂ ಪಾಯಿಂಟ್ ಅಲ್ಲಿ ಅದನ್ನ ನೋಡ್ತಕ್ಕಂಥದ್ದಲ್ಲ. ಇವತ್ತು ಬಿಜೆಪಿಯ ವ್ಯೂ ಪಾಯಿಂಟ್, ಜೆಡಿಎಸ್ ನ ವ್ಯೂ ಪಾಯಿಂಟ್, ಇತರರ ವ್ಯೂ ಪಾಯಿಂಟ್ಗೆ ನಮ್ಮದು ವ್ಯತಿರಿಕ್ತವಾದ ಇದಿದೆ, ನಾವು ಹೇಳಿದ್ದೇವೆ.
ತೇಜಸ್ವಿನಿ ಅವರೇ ತೇಜಸ್ವಿನಿ ಅವರೇ ಇದು ಒನ್ ಟು ಒನ್ ಇಂಟರ್ವ್ಯೂ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಡೆಫಿನೆಟ್ಲಿ ಇವತ್ತು I know that four is to one ಅಂತ ಗೊತ್ತು ನನಗೆ.
ನನ್ನ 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 argument ಎಷ್ಟೇ ನನ್ನ ಆರ್ಗ್ಯುಮೆಂಟ್ ಎಷ್ಟೇ ನನ್ನ ಆರ್ಗ್ಯುಮೆಂಟ್ ಎಷ್ಟೇ ತೇಜಸ್ವಿನಿ ಅವರು ತೇಜಸ್ವಿನಿ ಅವರು ಒಂದೇ ಒಂದು ನಿಮಿಷ Tejaswini please ತೇಜಸ್ವಿನಿ ಅವರು ತೇಜಸ್ವಿನಿ ಅವರೇ ನಾಗಪ್ರಸನ್ನ ಅವರ ಪೀಠ, ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠ ಜಡ್ಜ್ಮೆಂಟ್ ಕೊಟ್ಟಿದೆ.
ನೀವು ನಾಲ್ಕು ಜನರ ಎದುರು ನಂದು ಒನ್ ಟು ಒನ್ ಅಲ್ಲ, ನಾಲ್ಕು ಜನ is equal to one ಹೇಳಿ.
ಹತ್ತು ಹನ್ ಹತ್ತು ಹನ್ನೊಂದು ದಿವಸ ಆಯಿತು. ಇನ್ನೂ ತನಕ ಸಿದ್ದರಾಮಯ್ಯನವರು ಅದನ್ನು ಪ್ರಶ್ನಿಸಿಕೊಂಡು ಮೇಲ್ಮನವಿಗೆ ಹೋಗಿಲ್ಲ. ಎಲ್ಲಿಯ ತನಕ ಅವರು ಪ್ರಶ್ನಿಸಿಕೊಂಡು ಹೋಗಿ ಮೇಲ್ಮನವಿ ಪ ಸಲ್ಲಿಸಿ ಅದರಲ್ಲಿ ಸ್ಟೇ ಆರ್ಡರ್ ತಗೋತಾರೋ ಅಲ್ಲಿ ತನಕ ಈ ಜಡ್ಜ್ಮೆಂಟ್ ಬಂದಿರುವಂಥ ಜಡ್ಜ್ಮೆಂಟ್ ಫೈನಲ್. ಅವಕಾಶಗಳ ಕಾನೂನಿನ ಅವಕಾಶಗಳಿದಾವೆ ಅವ್ರಿಗೆ. ಆ ಅವಕಾಶಗಳನ್ನು ಅವ್ರು ಯಾವಾಗ ಬಳಸಿಕೊಳ್ತಾರೆ, ಯಾವಾಗ ಈ ಜಡ್ಜ್ಮೆಂಟನ್ನು ಮೇಲಿನ ಪೀಠ, ವಿಭಾಗೀಯ ಪೀಠನೋ ಸುಪ್ರೀಂ ಕೋರ್ಟನೋ ಸೆಟ್ ಅಸೈಡ್ ಮಾಡೋ ತನಕ ಈ ಜಡ್ಜ್ಮೆಂಟ್ನಲ್ಲಿರುವುದೇ ಅಂತಿಮ ಸತ್ಯ. ನ್ಯಾಯಾಂಗದ ಬಗ್ಗೆ ಮತ್ತು ತೀರ್ಪಿನ ಬಗ್ಗೆ ಅಷ್ಟು ಗೌರವ ಇಟ್ಕೊಂಡು ಮಾತಾಡೋಣ. ಏನಂತೀರಿ ಪ್ರಶಾಂತ್?
ಅಲ್ಲ, ನೀವ್ ಹೇಳುವ ನೀವ್ ಹೇಳುವ ಅಭಿಪ್ರಾಯದಲ್ಲಿ ಒಂದ್ ನಿಮಿಷ,
ಸರ್, ಅದಕ್ಕೆ ಉತ್ತರ ಕೊಡ್ಬೇಕು ಸರ್, ನೀವು ಅವಕಾಶ ಕೊಡಿ.
ಒಂದು ನಿಮಿಷ, ಬಂದೆ
ನ್ಯಾಯಾಧೀಶರು ಕೊಟ್ಟಿರುವಂತಹ
ಅವ್ರು ಏನ್ ಹೇಳಿದಾರೆ ಅದಕ್ಕೆ ಅಜಿತ್ ಅವರೇ ನಾವು ಕೊಡ್ಬೇಕಲ್ಲ.
ಬಂದೆ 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 ಬಂದೆ
ನ್ಯಾಯಾಧೀಶರು ಕೊಟ್ಟಿರುವಂತಹ ತೀರ್ಪಿನ ಹಲವು ವಿವಿಧ ದೃಷ್ಟಿಕೋನಗಳಲ್ಲಿ ಹಲವು ದೃಷ್ಟಿಕೋನಗಳಲ್ಲಿ ರಾಜಭವನ ಎಷ್ಟು ಚೆನ್ನಾಗಿದೆ, ರಾಜಭವನ
ಯಾರ ಕೈಯಲ್ಲಿದೆ ಅಂತ ಕೇಳ್ತಾರೆ. ನ್ಯಾಯಾಂಗ ಯಾರ ಕೈಯಲ್ಲಿದೆ, ರಾಜ್ಯಪಾಲರು ಯಾರ ಕೈಯಲ್ಲಿದೆ, ಸಂವಿಧಾನ ಯಾರ ಕೈಯಲ್ಲಿದೆ?
ನಾನು ರಾಜ್ಯಪಾಲರ ಬಗ್ಗೆ ಮಾತನಾಡಲಾರೆ.
ಜನರು ಕೊಟ್ಟಿರ್ತಕ್ಕಂಥ ಸರ್ಕಾರ ಇದು.
ಅಲ್ಲಲ್ಲ, ಅವ್ರು ಹೇಳಿದಕ್ಕೆ ನನಗೆ ಅರ್ಥ ಆಗ್ತಾ
ಶರವಣವ್ರು
ನೂರ
ಇಲ್ಲ.
ಶರವಣವ್ರು
ಮೂವತ್ತಾರು ಜನ ಶಾಸಕರನ್ನ ಆಯ್ಕೆ ಮಾಡಿದಂತ ಸರ್ಕಾರ,
ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಈ ರಾಜ್ಯವನ್ನು ಆಳಿರತಕ್ಕಂಥ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಶಾಸಕರು
ಕಾಂಗ್ರೆಸ್
ಶರವಣವ್ರು ಒಂದು ನಿಮಿಷ
ಆಯ್ಕೆ ಮಾಡಿದಂತ
ಪಕ್ಷಕ್ಕೆ, ಈ ರಾಜ್ಯವನ್ನು
ಶರವಣ ಶರವಣ ಸುಮ್ಮನೆ ಶರವಣವ್ರು ಸುಮ್ಮನೆ ರೀ
ಮುಖ್ಯಮಂತ್ರಿಗಳು, ಅದಕ್ಕೂ
ಆಳ್ತಿರತಕ್ಕಂಥ ಕಾಂಗ್ರೆಸ್
ಶರವಣವ್ರು
ಗೌರವಿಸ್ಬೇಕಲ್ವಾ
ಪಕ್ಷಕ್ಕೆ
ಶರವಣವ್ರು ಸುಮ್ಮನೆ
ಸಂವಿಧಾನ?
ಏನಾದ್ರೂ ಸಂವಿಧಾನದ ಬಗ್ಗೆ
ಶರವಣ ಅವರೇ ಶರವಣ ಅವರೇ
ಚುನಾಯಿತ ಸಂಸ್ಥೆ
ಕಳಕಳ ಇದೆಯಾ?
ಶರವಣ ಅವ್ರು ಸುಮ್ಮನೆ ಶರವಣ ಶರವಣ ತೇಜಸ್ವಿನಿ ಅವ್ರು ಏನ್ ಅರ್ಥ?
ಈ ಈ ಎಲ್ಲ ಸಾಂವಿಧಾನಿಕ,
ನೂರ ಮೂವತ್ತಾರು ಜನರು ಹೌದಪ್ಪ ಆರಿಸಿದ್ದಾರೆ, ಹಂಗಂದ್ರೆ ಏನ್ ಬಂದ್ರು ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ?
ಹೌದು, electoral, it is an electoral government, it is an electoral government, it it is been elect.
ನೋಡ್ಕೊಂಡು ಸುಮ್ಮನೆ ಇರೋದಾ? ಹಂಗಿದ್ರೆ ನೋಡ್ಕೊಂಡು ಸುಮ್ಮನೆ ಇರೋದಾ?
ಹೌದು, ಚುನಾಯಿತ ಸರ್ಕಾರ.
ಏನ್ ಬಂದ್ರು? ಹಾ,
ಜನತೆಯಿಂದ ಈ ಎಲ್ಲ ಆರೋಪಗಳನ್ನು ಚುನಾವಣಾ ಪೂರ್ವದಲ್ಲಿ ಮಾಡಿದ್ವಿ, ಮಾಡಿದ್ದರು, ಅದನ್ನೆಲ್ಲ ನಾವು ಎದುರಿಸಿದ್ವಿ.
ಎದುರಿಸಿದ್ವಿ ಅಲ್ವಾ?
ಇದು ಅರ್ಥ ಆಗಲ್ಲಪ್ಪ ನನಗೆ.
ಅನೇಕ ಜನ ಅನೇಕ ಜನ ಅದಕ್ಕೆ ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಏನ್ ಹಾಸ್ಯಾಸ್ಪದವಾಗಿ ನಡೀತಾ ಇದೆ ಇದು.
ಅಂತಿಮವಾಗಿ ಚುನಾಯಿತ ಸರ್ಕಾರ, ಭಾರತ ಸರ್ಕಾರ, ಭಾರತ ಸಂವಿಧಾನ, ಭಾರತ ಸಂವಿಧಾನ, ಭಾರತ ಸಂವಿಧಾನ.
ಅದಾದ್ಮೇಲೆ ಲೋಕಸಭೆ ಚುನಾವಣೆ ಬಂತು.
ತೇಜಸ್ವಿನಿ ಅವರೇ, ತೇಜಸ್ವಿನಿ ಅವರೇ,
ಹೌದು, ಲೋಕಸಭೆಯಲ್ಲಿ ಬಿಜೆಪಿಗೆ ಬಂದಷ್ಟು ಬರ್ಲಿಲ್ಲ.
ನಡೀತಾ ಇದೆ ಇದು
ತೇಜಸ್ವಿನಿ ಅವರೇ,
ಬಿಜೆಪಿ
ಇದು ಡಿಬೇಟ್
ತೇಜ ಹಾ ತೇಜಸ್ವಿನಿ ಅವರೇ, ತೇಜಸ್ವಿನಿ ಅವರೇ, ದಯವಿಟ್ಟು ಉಳಿದವ್ರು ಮಾತಾಡಲಿ.
ಬಿಜೆಪಿ ಇವತ್ತು ಡಿಪೆಂಡೆಂಟ್, ಬಿಜೆಪಿಗೆ ಬಂದಿಲ್ಲ ಅಷ್ಟು ಬಹುಮತ. ಮಾತಾಡಿ ಮಾತಾಡಿ.
ನಾಗೇಂದ್ರ ಕೂಡ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಚುನಾವಣೆಯಲ್ಲಿ ಗೆದ್ದೇ ಬಂದಿದ್ರು.
ಹೌದು,
ಅವರು ಏನು ಯಾರಿಗೂ ಸೈನ್ ಹಾಕಿ ಆರ್ಡರ್ ಕೊಟ್ಟಿರಲಿಲ್ಲ, ಶಿಫಾರಸು ಮಾಡಿರಲಿಲ್ಲ, ಅವ್ರ ಮೇಲೆ ಇಡಿ ಕೇಸು ಆಗಿರಲಿಲ್ಲ.
ಅಲ್ಲ, ಈಗ ಬಳ್ಳಾರಿದು ನಾಗೇಂದ್ರದು ಸಿದ್ದರಾಮಯ್ಯನವರು ಎಮರ್ಜ್ ಆಗಿದ್ದೆ ಬಳ್ಳಾರಿ ಪಾದಯಾತ್ರೆ ಮೂಲಕ.
ಆರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತೇಜಸ್ವಿನಿ ಅವರೇ, ತೇಜಸ್ವಿನಿ ಅವರೇ, ಆಯ್ತು, ಮತ್ತೆ ಬಳ್ಳಾರಿ ಪಾದಯಾತ್ರೆಗೆ ಹೋದ್ರಿ ಇವ್ರು.
ನೀವು ಅಲ್ಲ, ಅದಕ್ಕೆ ಲಿಂಕ್ ಕೊಡೋದಾದ್ರೆ ಹೇಳ್ಬಿಡ್ಬೇಕು. ಬಳ್ಳಾರಿ ಪಾದಯಾತ್ರೆ ಮೂಲಕನೇ ಸಿದ್ದರಾಮಯ್ಯನವರು
ತೇಜಸ್ವಿನಿ ಅವರೇ,
ಏನ್ ನಡೀತಾ ಇದೆ ಸರ್ ಇದು?
ಬಂದಿದ್ದು, ಮುಖ್ಯಮಂತ್ರಿ ಆಗಿದ್ದು.
ತೇಜಸ್ವಿನಿ ಅವರೇ, ತೇಜಸ್ವಿನಿ ಅವರೇ, ನಾಗೇ ನಾಗೇಂದ್ರ ಏನ್ ತಪ್ಪು ಮಾಡಿದ್ರು?
ನಿಮಗ್ ಬೇಕಾಗಿದ್ದು ನೋಡಿ ನಾಗೇಂದ್ರ ಹೆಸರು ತೆಗ್ದಿದ್ರಿಂದ ಬಳ್ಳಾರಿ ಪಾಲಿಟಿಕ್ಸ್ ಅಲ್ಲಿ ನಾಗೇಂದ್ರ ಹೆಸರು ನೀವು ತೆಗ್ದಿದ್ರಿಂದ, ಬಳ್ಳಾರಿ ಪಾಲಿಟಿಕ್ಸ್ ಮಾಡಿದ್ರಿಂದ
ಯಾಕೆ ರೆಸಿಗ್ನೇಷನ್ ರೆಸಿಗ್ನೇಷನ್ ತಗೊಂಡ್ರಿ? ನಾಗೇಂದ್ರ ಏನ್ ತಪ್ಪು ಮಾಡಿದ್ರು? ಯಾಕೆ ರೆಸಿಗ್ನೇಷನ್ ತಗೊಂಡ್ರಿ?
ಸರ್, ನಮಗೂ ಅವಕಾಶ ಕೊಡಿ ಅಜಿತ್ ಅವರೇ.
ಸಿದ್ದರಾಮಯ್ಯನವರು ಪಾದಯಾತ್ರೆಯ ಮೂಲಕ ಬಳ್ಳಾರಿ ತನಕ ಹೋಗಿನೇ ಪಕ್ಷ ಕಟ್ಟಿದ್ದು, ಹೋರಾಟ ಮಾಡಿದ್ದು, ಜನತೆ ಆಶೀರ್ವಾದ ಮಾಡಿದ್ದು, ಚುನಾಯಿತ ಸರ್ಕಾರ ಬಂದಿರತಕ್ಕಂಥದ್ದು ಅದು ಇದೆ ನೋಡಿ.
ಅದಕ್ಕೆ ಅದಕ್ಕೆ ಏನ್ ಮಾಡೋಣ ಈಗ? ಹಾ, ಅದಕ್ಕೆ ನಾಗೇಂದ್ರ ಅವ್ರು ರಾಜೀನಾಮೆ ತಗೋಬೋದಾ?
ಸಿದ್ದರಾಮಯ್ಯನವರು, ನಾನು ಹೇಳ್ತಾ ಇದ್ದೀನಿ, ಬರೀ ಮುಖ್ಯಮಂತ್ರಿ ಮಾತ್ರವಲ್ಲ, ಬಹುಮತದ ಶಾಸಕರ ಬೆಂಬಲ ಪಡೆದ ಮುಖ್ಯಮಂತ್ರಿಯೊಬ್ಬರು ಸ್ವತಃ ವಕೀಲರಾಗಿದ್ದಾರೆ.
ಸರ್, ಒಂದು ಪೊಲಿಟಿಕಲ್ ಭಾಷಣ ಮಾಡಕ್ ಬಿಟ್ಟಿದ್ದೀರ ಆಗ್ಲಿಂದ ನೀವು ಭಾಷಣ ಮಾಡ್ತಾ ಇದಾರೆ ಅವರು.
ಭಾಷಣ ಅಲ್ಲ, ಭಾಷಣ ಅಲ್ಲ, ಇಡೀ
Irrelevant things. Why
ಒಂದು ಸಣ್ಣ ಬ್ರೇಕ್,
ದೇಶವನ್ನೇ ಪಂಜರ ಮಾಡಿದ್ದಾರೆ.
stupid thing going on?
ಒಂದು ಬ್ರೇಕ್, ಒಂದು ಬ್ರೇಕ್ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇಡೀ ದೇಶವನ್ನೇ ಪಂಜರ ಮಾಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.